ನಾವು ಇವತ್ತು ಪತ್ರಿಕಾಗೋಷ್ಠಿ ಹಮ್ಮಿಕೊಂಡಿರೋ ಉದ್ದೇಶಗಳೇನೆಂದರೆ, ಕಾಂಗ್ರೆಸ್ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಾಗೂ ಡಿ.ಕೆ. ಶಿವಕುಮಾರ್ ಅವರ ನಡುವೆ ಸ್ಪರ್ಧೆ ನಡೀತಿದೆ. ಆದರೆ ರಕ್ತ ಮಾಂಸ ಬಯಸ್ತು ಸಮಯ ಸಮಯಕ್ಕೆ ಊಟ ನಿದ್ರೆ ಮಾಡದಂತೆ ಡಿ ಕುಮಾರ್ ಸರ್ ಅವರು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಕ್ಕೆ ಅವರ ಶ್ರಮ ಇದೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಅಲೆಮಾರಿಗಳು, ಅಲೆಮಾರಿಗಳಿಗೆ ನಾಗಮೋಹನ್ ದಾಸರನ್ನ ನೇಮಕ ಮಾಡಿದವರೇ ಸಿದ್ದರಾಮಯ್ಯ ಸರ್ಕಾರ. ಆಯೋಗ ರಚನೆ ಮಾಡಿ ಈ ಒಳ ಮೀಸಲಾತಿ ವಿಚಾರಗಳನ್ನು ತನಿಖೆ ಮಾಡಬೇಕು, ಈ ಸಮುದಾಯಗಳಿಗೆ ಒಳ ಮೀಸಲಾತಿ ಹಂಚಿಕೆ ಮಾಡಬೇಕಂತ ಮಾಡಿರೋರೇ ಸಿದ್ದರಾಮಯ್ಯ ಅವರು. ಅದರಲ್ಲಿ ಕಡುಬಡು ಜಾತಿಗಳಂದ್ರೆ ನಾವು ಅಲೆಮಾರಿಗಳು. ನಾಗಮೋಹನ್ ದಾಸ್ ಆಯೋಗದಲ್ಲಿ ಅವರು ಹೇಳ್ತಾರೆ 1% ಮೀಸಲಾತಿ ಅಲೆಮಾರಿಗಳಿಗೆ ಇರಬೇಕಂತ ಹೇಳಿ. ಆದರೆ ಅದು ಅಲೆಮಾರಿಗಳಿಗೆ 1% ಮೀಸಲಾತಿ ಕೊಡೋ ಥರ ತೋರಿಸಿ ವಾಪಸ್ ಕಿತ್ಕೊಂಡು ನಮ್ಮ ಮಕ್ಕಳು ಹೊಟ್ಟೆ ಮೇಲೆ ಹೊಡೆದವ್ರೆ. ಇದು ಸರ್ಕಾರದಿಂದ ದೊಡ್ಡ ದೊಡ್ಡ ಲಾಯರ್ಗಳನ್ನು ಇಡ್ತಾರೆ, ನಮ್ಮ ಪರ ಹೋರಾಟಕ್ಕೆ ಯಾವ ಲಾಯರ್ಗಳಿರ್ತದೆ?
ಇಲ್ಲ, ಅವ್ರು ನಮಗೆಲ್ಲ ರೆಸ್ಪಾನ್ಸೇ ಕೊಟ್ಟಿಲ್ಲ ಇವತ್ತು ಗಂಟನೂ. ನಮಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ದು ತುಂಬ ತೊಂದರೆ ಆಗ್ತಾ ಇದೆ. ಮಕ್ಕಳ ಅಭ್ಯಾಸಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ಸ್ಕೂಲ್ಸ್ಗೆ, ಕಾಲೇಜ್ಗೆ ಎಲ್ಲ ತೊಂದರೆ ಆಗ್ತಾ ಇದೆ ತುಂಬ. ಇದರಿಂದ ಇವಾಗೇನೋ ಗಲಾಟೆ ನಡೀತಾ ಇದೆ ಇಬ್ಬರಿಂದ, ನಾನು CM ನೀನು CM ಅಂತ. ನೋಡಿ, ಇವಾಗ ಡಿ.ಕೆ. ಶಿವಕುಮಾರು ಎಷ್ಟು ಕೆಲಸ ಮಾಡಿದಾರಂದ್ರೆ ಪಾರ್ಟಿಗೆ 51, 52 ವರ್ಷದಿಂದನೂ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಅವರು. ವಿದ್ಯಾರ್ಥಿ ಕಾಂಗ್ರೆಸ್ಸಿಂದನೂ ಅವರು ದುಡ್ಕೊ ಬರ್ತಾ ಇದ್ದಾರೆ. ಅವರು ತುಂಬ ಶ್ರಮ ಪಟ್ಟಿದ್ದಾರೆ ಕಾಂಗ್ರೆಸ್ ಪಾರ್ಟಿಗೆ. ನೋಡಿ, 23ನೇ ಎಲೆಕ್ಷನ್ ಟೈಮ್ನಲ್ಲಿ, MLA election ಟೈಮ್ನಲ್ಲಿ ಸಪೋರ್ಟ್ ಮಾಡಿ ಅಂತ ನಮಗೆಲ್ಲ ಇದು ಮಾಡಿದರು. ನಾವೆಲ್ಲ ಕಡೆನೂ 224 ಕ್ಷೇತ್ರಕ್ಕೂ ನಾವು ಹೋಗ್ಬಿಟ್ಟು ಎಲ್ಲ ಕೆಲಸ ಮಾಡಿದ್ದೀವಿ. ಅಲೆಮಾರಿಗಳು 100% ವೋಟ್ ಹಾಕಿದ ಮೇಲೇ ಅವರು ಇವಾಗ 134 ಸೀಟ್ ಬಂದಿರೋದು, ಸರ್ಕಾರ ನಡೀತಾ ಇರೋದು. ಅಲೆಮಾರಿಗಳಿಗೆ ಇವರು ಕಡೆಗಣಿಸ್ತಾರಂದ್ರೆ ನಾವೆಲ್ಲ ಎಲ್ಲೋಗ್ಬೇಕು? ನಾವು ಎಷ್ಟು ಸತಿ ನಿಮಗೆ ಮನವಿ ಮಾಡಿದ್ದೀವಿ, CM ಅವ್ರಿಗೆ ಮನವಿ ಮಾಡಿದ್ದೀವಿ. ಏನು ಡೆಪ್ಟಿ CM ಅವ್ರ ಹತ್ರ ಏನು ಇರ್ತೈತೆ ಪವರ್? ಏನಿರಲ್ಲ, CM ಹತ್ರನೇ ಪವರ್, CM ಮಾಡಬೇಕು ಅದಕ್ಕೆ.